ವೆರಿ ಚಾಲೆಂಜಿಂಗ್ ಆಗಿತ್ತು. ಸೊ ಪ್ರತಿಯೊಂದು ಹೆಜ್ಜೆಯಲ್ಲೂ ನಾವು we worked as a team. ನಾವು ಮನೆಗೆ ಹೋದರೂ ಅದೇ ಮಾತು, ಕಾಫಿ ಕುಡಿಯೋಕೆ ಹೋದರೂ ಅದೇ ಮಾತು. ಸೊ ಹೀಗೆ ನಮ್ಮ 2 years journey has been only the Devil. ಹಾಗೆ ಅದು ನಮ್ಮ ಮೂರನೇ ಮಗು ಅಂತಲೇ ಹೇಳ್ಬೋದು. So and first of all ನಮ್ಮ ಎಲ್ಲ ಆರ್ಟಿಸ್ಟ್ಗಳಿಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ತಂತ್ರಜ್ಞರು ತುಂಬ ಚೆನ್ನಾಗಿ ಎಲ್ಲರೂ ನಮ್ಮ ಜೊತೆ ಹೊಂದ್ಕೊಂಡು ನಮಗೆ ಎಲ್ಲ ನಮ್ಗೆ ಏನೇನು ಬೇಕು ಸಹಕರಿಸ್ಕೊಂಡು ಬಂದಿದ್ದಾರೆ. And thank you Anand sir from Saregama, ಅವರು ಕೂಡ ನಮ್ಮ ಜೊತೆಗೆ 2 ಇಯರ್ಸಿಂದ ನಿಂತ್ಕೊಂಡಿದ್ದಾರೆ. ಆ್ಯಂಡ್ ಸುಧಾಕರ್ ಸರ್ ಕೂಡ, ಅವ್ರು ಇವತ್ತು ಅನ್ನಪೂರ್ಣ ಸ್ಟುಡಿಯೋಸಲ್ಲಿ ಪೋಸ್ಟ್ ಪ್ರೊಡಕ್ಷನ್ ನಡೀತಾ ಇದೆ, ಹಾಗಾಗಿ ಅವ್ರು ಅಲ್ಲಿದ್ದಾರೆ. ಅವ್ರನ್ನ ಮಿಸ್ ಮಾಡ್ಕೋತಾ ಇದ್ದೀವಿ. ಅವರು ಕೂಡ ಬಹಳ ಚೆನ್ನಾಗಿ ನಮ್ಮ ಜೊತೆ ಸಹಕರಿಸ್ಕೊಂಡು ತುಂಬ ಚೆನ್ನಾಗಿ ನಮಗೆ ಬ್ಯೂಟಿಫುಲ್ ಆಗಿ ನಮಗೆ ಮೂವಿ ಪ್ಲಾನಿಂಗ್ ಮಾಡಿಕೊಟ್ಟಿದ್ದಾರೆ. ಆ್ಯಂಡ್ ಮೋಹನ್ ಬಿಕೆರೆ ಸರ್ ಅವರು ತುಂಬ ಚೆನ್ನಾಗಿ ನಮಗೆ ಅಚ್ಚುಕಟ್ಟಾಗಿ ನಮ್ಗೆ ಏನು ಬೇಕೋ ಅದಕ್ಕಿಂತ ಜಾಸ್ತಿನೇ ನೀಟಾಗಿ ಪ್ಲ್ಯಾನ್ ಮಾಡಿ ನಮಗೆ ಪ್ರತಿಯೊಂದು ಸೆಟ್ಟಲ್ಲೂ ವರ್ಕ್ ಮಾಡಿಕೊಟ್ಟಿದ್ದಾರೆ. And Achyuth sir, thank you very much, very professional ಇವರು. And thank you Sharmila, thank you Rachana, thank you Shobhraj sir. And ನಮ್ಮ ಹರೀಶ್ ಕೊಮ್ಮೆ ಅವರು, ಅವ್ರನ್ನ ತುಂಬ ಗೋಳಾಕೊಂಡಿದ್ದೀವಿ ನಾವು. 3 ಮಂತ್ಸಿಂದ ನಮ್ಮ ಆಫೀಸಲ್ಲೇ ಕೂಡ ಹಾಕ್ಕೊಂಡು ನಾವು ಎಡಿಟಿಂಗಲ್ಲಿ ಅವ್ರನ್ನ ಗೋಳಾಕೋತಾ ಇದ್ದೀವಿ. ಆ್ಯಂಡ್ thank you Anirudh, ನಿಮ್ಮ ವರ್ಸಟೈಲ್ ವಾಯ್ಸ್ಗೆ. Everybody is a big fan of you ಇವಾಗ, ನಮ್ಮ ಮಕ್ಕಳು ಕೂಡ. ಆ್ಯಂಡ್ ಪ್ರಮೋದ್ ಮರವಂತೆ ಅವರು, ನಿಮ್ಮ ಬ್ಯೂಟಿಫುಲ್ ಸಾಹಿತ್ಯಕ್ಕೆ thank you very much. And ಇಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾವು ಇಷ್ಟೇ ಟೀಮ್ ನೀವೇನು ನೋಡ್ತಿದ್ದೀರಾ ಇಷ್ಟೇ ಅಲ್ಲ, ನಮ್ಮ ಹಿಂದೆ ಒಂದು ದೊಡ್ಡ ಸೈನ್ಯನೇ ಇದೆ. 100-150 ಜನ ಸೆಟ್ಟಲ್ಲೂ ಕೂಡ ಎಷ್ಟೊಂದು ಜನ ಬಂದು ಕೆಲಸ ಮಾಡಿದ್ದಾರೆ. ಪಾಪ ಅವ್ರ ಹೆಸರು ಹೇಳೋಕ್ಕಾಗಲ್ಲ, ಬಟ್ ಎಲ್ರಿಗೂ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಆಫೀಸಲ್ಲೂ ಅಷ್ಟೇ, ಒಂದು ಅಕೌಂಟ್ಸ್ ಟೀಮ್ ಇರ್ಬೋದು, ನಮ್ಮ ಆಫೀಸ್ ಹೆಡ್ ರಾಜಶೇಖರ, ರಾಹುಲ್, ಆಮೇಲೆ ನಮ್ಮ ಅಕೌಂಟ್ಸಲ್ಲಿರುವಂತಹ ಶ್ರೇಯಸ್, ಗೋವಿಂದರಾಜ್, ಅನಿತಾ, ಅನಿತಾ 1, ಅನಿತಾ 2, ಆ್ಯಂಡ್ ನಮ್ಮ ಅಸೋಸಿಯೇಟ್ಸು ನಮ್ಮ ಜೊತೆ 2 ಇಯರ್ಸಿಂದ ಟ್ರಾವೆಲ್ ಮಾಡಿದ್ದಾರೆ. ಭರತ್, ಪೂರ್ಣಿಮಾ ಆ್ಯಂಡ್ ಚಂದು, ಮೋಹನ್ ಮಾಳಿಗೆ ಅವರು ಹಾಗೂ ಅಭಿಷೇಕ್. ಅಭಿಷೇಕ್ ಎಲ್ಲಿದ್ದಾರೆ? ಅಭಿಷೇಕ್ ಅವರು ನೀವು ನೋಡಲೇಬೇಕು ಅವ್ರನ್ನ. ಸೊ ಅವ್ರ ಮೇಲೆ ಒಂದು ಬೇಗ ಒಂದು ಸಿನಿಮಾ ಮಾಡ್ತೀವಿ ಅವ್ರನ್ನ ಕ್ಯಾರೆಕ್ಟರ್ ಆಗಿಟ್ಟು. ಆ್ಯಂಡ್ ಸಾರಿ ಯಾರನ್ನಾದ್ರೂ ಬಿಟ್ಬಿಟ್ಟಿದ್ರೆ, ಜಾಕಿ, ನಮ್ಮ Jackie. So thank you Jackie. And Jaggi, ನಮ್ಮ ಮ್ಯಾನೇಜರ್ ಜಗ್ಗಿ ಆ್ಯಂಡ್ ಸುರೇಶ್, ಶ್ರೇಯಸ್, ನಿತ್ಯ, ನಮ್ಮ ಎಡಿಟಿಂಗ್ ಟೀಮ್, ವಂಡರ್ಫುಲ್ ಟೀಮ್ ಇದ್ದಾರೆ. Okay, Sohan, Abhi and Yashwant, Nithya, ರೇಸ್ ಮಾಡಿ. ಎಸ್, ಸೊ ನಮ್ಮ ದಿನ ನಾವು ಮೀಟ್ ಮಾಡ್ತೀವಿ, ದಿನ ಅವ್ರನ್ನ ಗೋಳಾಕೋತೀವಿ, but very energetic and young crowd. So thank you very much. ಎಲ್ರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮಲ್ಲೂ ಕೂಡ ಒಂದು ಮನವಿ ಕೇಳ್ಬೋದಾ? ಕೇಳ್ಬೋದಾ? ನೀವು ಓಕೆ ಅಂದರೆ ಕೇಳ್ತೀನಿ. ಸೊ ಏನಿಲ್ಲ, ಇವತ್ತು ದರ್ಶನ್ ಅಣ್ಣ ಇವತ್ತು ನಮ್ಮ ಜೊತೆ ಇಲ್ಲ, ಅದೊಂದು ಕೊರತೆ ಇದೆ. ಬಟ್ ನಿಮ್ಮಲ್ಲಿ ನಾನು ಇದಷ್ಟೇ ಕೇಳ್ಕೊಳ್ಳೋದು, ನಮ್ಮ kannada ಸಿನಿಮಾನ ಬೆಳೆಸೋಣ, ನಮ್ಮ ಕನ್ನಡನ ಬೆಳೆಸೋಣ. ದಯವಿಟ್ಟು ನಿಮ್ಮ ಸಹಕಾರ ನಮಗೆ ಬೇಕೇ ಬೇಕು. ನೀವೆಲ್ಲರೂ ನಮ್ಮ ಜೊತೆಗೆ ಸೇರಿ, ನಮ್ಮ ಜೊತೆಗೆ ಒಟ್ಟಾಗಿ ನಾವೆಲ್ಲರೂ ಒಂದು ಟೀಮಾಗಿ ನಮ್ಮೆಲ್ಲ ಸಿನಿಮಾನ, ನಮ್ಮದೊಂದೇ ಡೆವಿಲ್ ಅಂತ ಕೇಳ್ತಾ ಇಲ್ಲ, ಎಲ್ಲ ಸಿನಿಮಾನೂ ಗೆಲ್ಸೋಣ ಅಂತ ನಾನು ನಿಮ್ಮೆಲ್ಲರನ್ನೂ ಕೇಳ್ಕೊತೀನಿ.